ನಿಮ್ಮೂರಲ್ಲಿ ನೀವ್ ಹೇಗೋ ನಮ್ಮೂರಲ್ಲಿ ನಾನು ಒಂದ್ ಕೈ ಜಾಸ್ತಿನೇ. ನನ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಯಾರನ್ನಾದ್ರೂ ಕೇಳಿ ತಿಳ್ಕೊಳ್ಳಿ.
ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ.
ಮುಂದಿನ ನಾಯಕರು ರಹೀಂ ಸರ್ಗೆ, ರಹೀಂ ಸರ್ಗೆ.
ಇವನ ರಕ್ತದ ಒಳಗಿದೆ ದಿಟ್ಟತನ, ಪ್ರತಿ ರೋಮದ ಒಳಗಿದೆ ಗಟ್ಟಿತನ. ಹುಟ್ಟು ಸಾವು ಅಂತ ಎರಡು ಕೊನೆಯು ಬಾಳಲ್ಲುಂಟು. ಕೊನೆ ದೃಶ್ಯ ಮುಗಿಯೋ ಮುಂಚೆ ಎಷ್ಟೋ ವಿಷಯ ಉಂಟು. ಹುಟ್ಟು ಸಾವು ಅಂತ ಎರಡು ಕೊನೆಯು ಬಾಳಲ್ಲುಂಟು. ಕೊನೆ ದೃಶ್ಯ ಮುಗಿಯೋ ಮುಂಚೆ ಎಷ್ಟೋ ವಿಷಯ ಉಂಟು. ಸಾವು ಎಂಬುದು ಸೋಲಿಗಿಂತ ಮೇಲು, ಆದರೂ ಸೋಲದು ಕದಂಬನ ಬಾಳು. ಕಂಬ ಕದಂಬ ಇವನೆಂದು ಒಂದೇ.
कहाँ से आया बे तू?
ಕರ್ನಾಟಕ.
ಅವ್ರನ್ನೇನ್ ಸಾಮಾನ್ಯದವ್ರು ಅಂತ ಅನ್ಕೊಂಡಿದ್ದೀರಾ? ಅವ್ರು ಒಂದ್ ಕರೆ ಕೊಟ್ರೆ ಸಾಕು, ಇಡೀ ಊರ್ಗೂರೇ ಅವ್ರ ಬೆನ್ನಿಂದ ನಿಂತ್ಕೊತದೆ.
ಸಾಹಸ ಸಿಂಹ, ಸಾಹಸ ಸಿಂಹ.
ಯಾರ ಭಯವಿಲ್ಲ, ತಲೆಯ ಬಾಗಲ್ಲ, ಹಿಂದೆ ಹೊಡೆಯಲ್ಲ.